ಏಯ್ ಅರುಣ್,
ಏನಮ್ಮ?
ಏಯ್ ಇದನ್ ನೋಡೋ, ಇಲ್ ನೋಡು.
ಯಾರಮ್ಮ ಇದು?
ಏಯ್ ಇದು ನನ್ನ ಫ್ರೆಂಡು ಮಾಲತಿ ಅವ್ರ ಮಗಳು ಕಣೋ.
ಅದ್ಯಾಕಮ್ಮ ನನಗೆ ತೋರಿಸ್ತಾ ಇದೆಯಾ?
ಏಯ್ ಹೇಗಿದ್ದಾಳ್ ನೋಡೋ.
ನಾನಿವಾಗ ನನಗೆ ಮದುವೆ ಮಾಡಿ ಅಂತ ಕೇಳಿದ್ನಾ?
ಏನೋ ನೀನ್ ಕೇಳಿದ್ರು ಕೇಳ್ದೆ ಹೋದ್ರು ನಿನಗ್ ಮದ್ವೆ ಮಾಡ್ಬೇಕಾಗಿರೋದು ನನ್ ಕರ್ತವ್ಯ ಅಲ್ವಾ?
ಅಮ್ಮ, ನನಗೆ ಮದುವೆ ಎಲ್ಲ ಬೇಡಮ್ಮ.
ಏನೋ ಹೇಳ್ತಿದ್ಯಾ?
ಹೌದಮ್ಮ, ಇವಾಗ ಮದುವೆ ಬೇಡ ಅಂತ ಹೇಳ್ತಿದ್ದೀನಿ.
ಏನೋ ನಿನ್ ವಯಸ್ಸಿನ ಮಕ್ಕಳೆಲ್ಲ ಕಾಲ್ ಕಾಲಕ್ಕೆ ಮದ್ವೆ ಮಾಡ್ಕೊಂಡು ಎರಡ್ ಮೂರ್ ಮಕ್ಳಾಗ್ಬಿಟ್ಟಿದ್ದಾರೆ. ನೀನೇನು ಅಂದ್ರೆ ಮದ್ವೆನೇ ಬೇಡ ಅಂತ ಹೇಳ್ತೀಯಾ?
ನನಗ ಹಣೆ ಬರಾನೇ ಇಲ್ಲಮ್ಮ.
ಯೋಗ ಅನ್ನೋದು ತನ್ನಷ್ಟಕ್ ಬರಲ್ಲ ಕಣೋ, ನಾವೇ ಅದನ್ ಬರ್ಸ್ಬೇಕು.
ಅಮ್ಮ, ನಾನು ಹೇಳಿದ್ರೆ ಕೇಳೋದಿಲ್ಲ ಅಲ್ವಾ? ನಾನೇ ಮದುವೆ ಬೇಡ ಅಂತ ಹೇಳ್ತಿದ್ದೀನಲ್ಲ, ಪದೇ ಪದೇ ಅದ್ರ ಬಗ್ಗೆನೇ ಮಾತಾಡ್ತೀರಲ್ಲ.
ಏಯ್ ಎಲ್ಲ ಅಮ್ಮಂದ್ರ ಹಾಗೇನೆ ನಾನು ಮೊಮ್ಮಕ್ಕಳನ್ನ ಮುದ್ ಮಾಡ್ಬೇಕು, ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು, ಊಟ ಮಾಡಿಸ್ಬೇಕು, ಹಾಡ್ ಹಾಡ್ಬೇಕು ಅಂತ ಎಷ್ಟು ಆಸೆಯಿಂದ ಇದೀನ್ ಗೊತ್ತಾ? ನೀನ್ ಮಾತಾಡೋದ್ ನೋಡಿದ್ರೆ ಕಡೆವರ್ಗೂ ಈ ಮನೆಗೊಂದ್ ಸೊಸೆ ಬರಲ್ಲ ಅನ್ಸುತ್ತೆ. ನನಗಂತೂ ಆ ದೇವ್ರು ಯಾವಾಗ ಒಳ್ಳೇದ್ ಮಾಡ್ತಾನೋ ಇಲ್ವೋ.
ದೇವ್ರೇ, ಎಲ್ಲರೂ ಯಾವಾಗಲೂ ಚೆನ್ನಾಗಿರ್ಬೇಕು, ಯಾರಿಗೂ ಏನೂ ಕಷ್ಟ ಆಗದೆ ನೋಡ್ಕೊಳ್ಳಿ.
ದೇವ್ರೇ, ಇವತ್ತೆಲ್ಲ ಒಳ್ಳೇದಾಗ್ಲಿ ಅಪ್ಪ. sandhya, ಆ ದೇವಸ್ಥಾನಕ್ಕೆ ಹೋಗಿ ಬರೋಣವಾ?
ಆ ಹಾಂ ಹೋಗೋಣ ಬಾ.
ಬಾ ಬಾ ಬೇಗ. ನಾನಿಲ್ಲಿಗೆ ತುಂಬ ಸಾರಿ ಬಂದಿದ್ದೀನಿ.
ಹಾ ಹೌದು.
ಹಾಯ್.
ಆ ಹಾಯ್, ಏನ್ರಿ ನೀವು ದೇವಸ್ಥಾನಕ್ಕೆಲ್ಲ ಬಂದಿದ್ದೀರಾ?
ಹಾಂ.
ಏನ್ರಿ, ನಾನು ಬರ್ಬಾರ್ದಾ?
ಇಲ್ಲ, ನೀವ್ ದೇವಸ್ಥಾನಕ್ಕೆ ಬರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಮದ್ವೆ ಆದ್ಮೇಲೆ ನಿಮ್ ಹೆಂಡತಿ ಜೊತೆ ಬರ್ತೀರೇನೋ ಅಂತ ಅನ್ಕೊಂಡೆ, ಅದಕ್ಕೆ ಕೇಳ್ದೆ.
ನನ್ನಂಥ ಒಳ್ಳೆ ಹುಡುಗರು ಈ ಥರ ಗುಡಿಗೆ ಬಂದು ಹೋಗ್ತಿರ್ತಾರೆ ಕಣ್ರಿ.
ಸರಿ ಸರಿ, ಒಳಗೋಗ್ ದರ್ಶನ ಮಾಡಿದ್ರಾ?
ಬೆಳಗ್ಗೆನೇ ನೋಡಿದೆ.
ಏನ್ರಿ ಹೇಳ್ತಿದ್ದೀರಾ?
ಏನಿಲ್ಲ ಕಣಿ, ಇವಾಗಲೇ ನೋಡಿದೆ ಅಂತ ಹೇಳಿದೆ.
ಹ್ಮ್, ಆವಾಗವಾಗ ಈ ಥರ ಸುಮ್ನೆ ಸುತ್ತಲೇ ಇರ್ಬೇಡಿ, ಸ್ವಲ್ಪ ಕೆಲ್ಸನೂ ನೋಡಿ, ಅದೇನೇ ಒಳ್ಳೇದು.
ಏನ್ರಿ ನನ್ನ ನೋಡಿ ಹೀಗೆ ಹೇಳ್ತಿದ್ದೀರಾ? ನಾವು ಒಳ್ಳೆ ಹುಡುಗ ಕಣ್ರಿ.
ಆದ್ರೆ ಹಾಗೇನು ಕಾಣ್ತಿಲ್ವಲ್ಲ.
ಎಲ್ಲ ನನ್ನ ಹಣೆ ಬರ. ಏನ್ರಿ ಹೀಗೆ ಹೇಳ್ತಿದ್ದಾರೆ?
ಯಾವಾಗ ನೋಡಿದ್ರು ಎಲ್ಲಿ ಹೋದ್ರೂ ಬರ್ತಾನೆ ಇದ್ದೀರಾ. ಕೇಳಿದ್ರೆ ಸುಮ್ನೆ ಹಾಗೆ ಬಂದೆ ಅಂತೀರಾ.
ಇದು ನಿಜ ಕಣ್ರಿ.
ಅದಕ್ಕಲ್ಲ ರೀ, ಅವಾಗವಾಗ ನೀವು ಈ ಥರ ನನ್ನ ಮಾತಾಡ್ಸೋದು ಯಾರಾದ್ರೂ ನೋಡಿದ್ರೆ ನಿಮ್ಮನ್ ಯಾರೂ ತಪ್ಪು ತಿಳ್ಕೊಳಲ್ಲ. ನಾನೇ ನಿಮ್ಮನ್ ಕರೆದು ಮಾತಾಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಇವಾಗೇನ್ರಿ ನಿಮ್ಮ ಜೊತೆ ಮಾತಾಡೋದು ತಪ್ಪು ಅಂತೀರಾ?
ಆಗ ಹೇಳ್ತಿಲ್ಲ ನಾನು. ಒಂದ್ಸರ್ತಿ ಕಳ್ಳ ನನ್ನ ಹಣ ಎತ್ಕೊಂಡು ಓಡ್ದಾಗ ನೀವೇ ಆ ಕಳ್ಳನ ಹೊಡೆದು ಬಡ್ದು ನನ್ನ ಹಣನ ವಾಪಸ್ ಕೊಟ್ರಿ. ಅದಕ್ಕೆ ನಾನು ನಿಮ್ಮನ್ನ ಜೀವನ ಪೂರ್ತಿ ನಿಮ್ಮನ್ನ ಮರೆಯಲ್ಲ ಅಂತ ಹೇಳ್ದೆ. ಆದ್ರೆ ಅದಕ್ಕೆ ಅಂತ ನೀವು ಹೋಗೋ ಬರೋ ದಾರಿಲೆಲ್ಲ ನನ್ನ ನಿಲ್ಸ್ ಮಾತಾಡ್ಸ್ಬೇಡಿ, ಅದು ಚೆನ್ನಾಗಿಲ್ಲ.
ಇವಳಿಗೆ ಹುಡುಗನ ನೋಡಿ ನಿಶ್ಚಯ ಕೂಡ ಆಯ್ತು. ಈ ತರ ಸಮಯದಲ್ಲಿ ಇವಳನ್ನ ಮದ್ವೆ ಆಗೋ ಹುಡುಗ ನೀವು ಬಂದು ಪದೇ ಪದೇ ಮಾತಾಡ್ಸೋದನ್ನ ನೋಡಿದ್ರೆ ಕಷ್ಟ ಆಗುತ್ತೆ ಅಲ್ವಾ? ಎಷ್ಟೊಂದ್ ವರ್ಷ ಮದ್ವೆ ಆಗದೆ ಎಷ್ಟೊಂದ್ ಕಷ್ಟಪಟ್ಟು ತುಂಬಾ ದಿನಗಳಾದ್ಮೇಲೆ ಮದ್ವೆ ಫಿಕ್ಸ್ ಆಗಿದೆ. ಇಂಥ ಸಮಯದಲ್ಲಿ ಅವಳ ಜೀವನಕ್ಕೆ ತೊಂದರೆ ಆಗೋ ಹಾಗೆ ಮಾಡ್ಬೇಡಿ ಪ್ಲೀಸ್.
ಇಲ್ನೋಡಿ, ನೀವು ಮಾಡಿದ ಸಹಾಯ ನನ್ ಪ್ರಕಾರ ಅದು ತುಂಬಾ ದೊಡ್ಡದು. ಅದಕ್ಕೆ ಅಂತ ನೀವ್ ಎಲ್ ನನ್ನ ನಿಲ್ಸ್ ಮಾತಾಡ್ಸಿದ್ರು ನಾನ್ ನಿಮ್ಗೆ ಮಾತಾಡ್ಸಿದ್ದೀನಿ, ನಕ್ಕಿದ್ದೀನಿ ಅಷ್ಟೇ. ಅದಕ್ಕಂತ ಯಾವಾಗ್ಲೂ ನನ್ನ ಫಾಲೋ ಮಾಡ್ಕೊಂಡ್ ಬರ್ಬೇಡಿ. ಇದಕ್ಕಿಂತ ಜಾಸ್ತಿ ನಾನ್ ನಿಮ್ಗೇನು ಹೇಳಕ್ಕಾಗಲ್ಲ. ನಿಮ್ಮನ್ ನೋಡಿದ್ರೆ ದೊಡ್ಡ ಮನೆ ಹುಡುಗನ್ ಥರ ಕಾಣಿಸ್ತೀರಾ. ಹುಡುಗಿರ್ ಜೊತೆ ಮಾತಾಡೋದು ನಗೋದೆಲ್ಲ ನಿಮ್ಗೆ ತುಂಬಾ ಕಾಮನ್ ಆಗಿರ್ಬೋದು. ಆದ್ರೆ ನಾನು ಮಿಡಲ್ ಕ್ಲಾಸ್ ಹುಡುಗಿ.
ನಾನು ಆ ಥರ ಎಲ್ಲ ಅಲ್ಲ ಕಣ್ರಿ.
ಯಾರ ಹತ್ರನೂ ನಾನು ಈ ಥರ ನಿಂತ್ಕೊಂಡು ಮಾತಾಡಿದ್ದಿಲ್ಲ. ನೀವು ಸಹಾಯ ಮಾಡಿದ್ರಿ ಅಂತ ಒಂದೇ ಕಾರಣಕ್ಕೋಸ್ಕರ ನಿಮ್ ಹತ್ರ ನಾನು ಮಾತಾಡ್ದೆ. ಇನ್ಮೇಲೆ ನೀವು ಈ ಥರ ಬಂದು ನಿಂತ್ಕೊಂಡು ನನ್ನ ಹತ್ರ ಮಾತಾಡ್ಬೇಡಿ.
ಆಮೇಲೆ ಸುಮ್ನೆ ನಮ್ಮಿಬ್ರಿಗೂ ಬೇಜಾರಾಗತ್ತೆ.
ಇವಳನ್ನ ಮದ್ವೆ ಮಾಡ್ಕೋ ಹುಡುಗನ್ ಮನೆ ತುಂಬಾನೇ ಸ್ಟ್ರಿಕ್ಟ್ ಆಗಿದ್ದಾರೆ. ಈ ತರ ಹುಡುಗನ್ ಜೊತೆ ಮಾತಾಡೋದನ್ನ ನೋಡಿದ್ರೆ ಮದ್ವೆನೇ ನಿಲ್ಲಿಸ್ಬಿಡ್ತಾರೆ.
ಬಾರೆ, ನಾವ್ ಇನ್ನೊಂದ್ ದಿವಸ ಬರೋಣ.
ಹ್ಮ್ ಹ್ಮ್.
ಏನ್ ಸುಶಿ, ಯಾಕೆ ದಿಢೀರಂತ ಬರಕ್ ಹೇಳಿದ್ಯಲ್ಲ?
ಇನ್ಮೇಲೆ ನಂಗೆ ಯಾವುದೇ ತೊಂದರೆ ಇಲ್ಲ. ಆ ಅರುಣ್ ನನ್ಗೆ ಹೇಗ್ ಬೇಕೋ ಹಾಗಾದ. ನಾನ್ ಕೂಡ ಅವನ್ನ ಏನು ಮಾಡಕ್ಕಾಗಲ್ಲ. sandhya sandhya ಅಂತ ಯಾವಾಗ ನೋಡಿದ್ರೂ ಹೇಳ್ತಾನೆ ಇರ್ತಿದ್ದ. ಅವನ್ನ ಹೇಗ್ ಬದಲಾಯಿಸೋದು ಅಂತ ಭಯ ಪಟ್ಕೊಂಡಿದ್ದೆ.
ಹ್ಮ್
ಕಡೇಲ್ ನೋಡಿದ್ರೆ ಇವಾಗ sandhya ಹೆಸರು ಕೇಳಿದ್ರೇನೆ ಕೋಪ ಬಂದು ಕುದೀತಾನೆ. ಹ್ಮ್,
ಹ್ಮ್ ಹ್ಮ್
ನನಗಿವಾಗ್ಲೇ ಸಂತೋಷವಾಗೂ ಇದೆ, ನೆಮ್ಮದಿ ಕೂಡ ಇದೆ. ಏನು ಇಷ್ಟು ಸಂತೋಷವಾದ ವಿಷಯ ನಾನು ಹೇಳ್ತಿದ್ದೀನಿ, ನಿನ್ ಕಲ್ ತರ ಯಾವ್ದೇ ರಿಯಾಕ್ಷನ್ ಇಲ್ದೆ ನಿಂತಿದ್ಯಾ?
ನೀನ್ ಅಂದ್ಕೊಂಡಿದ್ದು ನಡೀತು, ಆದ್ರೆ ನಾನ್ ಅನ್ಕೊಂಡಿದ್ದಿನ್ನೂ ನಡೀಲಿಲ್ವಲ್ಲ?
ನೀನ್ ಅನ್ಕೊಂಡಿದ್ದು ನಾನ್ ಅನ್ಕೊಂಡಿದ್ದು ಒಂದೇ ಅಲ್ವಾ?
ಹ್ಮ್
ನೀನು sandhya ಹತ್ರ ಸೇಡ್ ತೀರ್ಸ್ಕೋಬೇಕು ಅನ್ಕೊಂಡೆ, ನಾನ್ ಅರುಣ್ಗೆ ಮದ್ವೆನೇ ನಡಿಬಾರ್ದು ಅಂತ ಅನ್ಕೊಂಡೆ. ಒಂದೇ ಕಲ್ಲಲ್ಲಿ ಎರಡ್ ಮಾವಿನಕಾಯಿ ಹೊಡೆದ ಹಾಗೆ ಇವಾಗ ಎರಡು ನಡೆದ್ಬಿಡ್ತಲ್ಲ.
ಇಲ್ಲ, ನಾನ್ ಅನ್ಕೊಂಡಿದ್ದು ಇನ್ನೂ ನಡ್ದೇ ಇಲ್ಲ. ಮದ್ವೆ ನಿಂತೋಗಿದ್ದು ಬೇಕಿದ್ರೆ ಅರುಣ್ಗೆ ನೋವಾಗಿರ್ಬೋದು, ಆದ್ರೆ sandhya ಆಗಲ್ವಲ್ಲ? ಅರುಣ್ ಇಲ್ದೆ ಹೋದ್ರೆ ಏನಂತೆ, ಅವಳು ಇನ್ನೊಬ್ಬನ್ ಮದ್ವೆ ಮಾಡ್ಕೊಂಡು ಸಂತೋಷವಾಗಿರ್ತಾಳೆ.
ಸರಿ ಬಿಡು, ಎಲ್ಲಾದ್ರೂ ಇದ್ಕೊಂಡ್ ಹೋಗ್ಲಿ, ಅವನ್ ಹೇಗಾದ್ರೂ ಹಾಳಾಗ್ ಹೋಗ್ಲಿ. ನಮ್ ದಾರಿಲಿ ಇನ್ಮೇಲೆ ಅಡ್ಡ ಬರಲ್ಲ.
ಅವತ್ತು ಅವಳು ಹೊಡೆದಂತ ಒದೆ ನನ್ನ ಕೆನ್ನೆಲ್ ಬೇಕಾದ್ರೆ ಮರ್ತಿರ್ಬೋದು, ಆದ್ರೆ ನನ್ನ ಮನ್ಸಲ್ಲಿ ಅದನ್ನ ಮರೆಯಕ್ಕಾಗೇ ಇಲ್ಲ, ನೋವಾಗ್ತಾನೇ ಇದೆ.
ಅರೆ, ಚಿಕ್ಕ ವಿಷಯದಲ್ಲಿ ಇಬ್ರ ಮಧ್ಯೆ ನಡೆದಂತ ಅವಮಾನ ತಾನೇ, ಅದನ್ಯಾಕ್ ದೊಡ್ಡದ್ ಮಾಡ್ತೀಯಾ?
ಹ್ಮ್ ಏಯ್, ಅವಮಾನ ಅನ್ನೋದು ಐದು ಜನರ ಮುಂದೆ ಆದ್ರೂ ಒಂದೇನೆ, ಸಾವಿರ ಜನರುಗಳ ಮುಂದೆ ಆದ್ರೂ ಒಂದೇನೆ. ಯಾಕಾದ್ರೂ ಅವನಿಗೆ ಹೊಡೆದ್ನೋ ಅಂತ ಅವಳು ಅಳ್ಬೇಕು, ನಾನು ಹೊಡೆದಿದ್ದು ತಪ್ಪು ಅಂತ ನನ್ನ ಕಾಲಿಗೆ ಬಂದು ಬೀಳ್ಬೇಕು.
ಏಯ್, ಮತ್ತೆ ಇನ್ನೇನ್ ಮಾಡ್ಬೇಕು ಅಂತಿದ್ಯಾ?
ಅವಳು ನೆಮ್ಮದಿಯಾಗಿದ್ದಾಳೆ ಅಂತ ಹೇಳಿದ್ಯಲ್ಲ, ಮೊದಲು ಅದನ್ನ ಕೆಡಿಸ್ಬೇಕು. ಅದನ್ನ ಹಾಳು ಮಾಡಿದ್ರೆ ಸಾಕು, ಅವಳ ಜೀವನ ತಾನಾಗೆ ಹಾಳಾಗುತ್ತೆ. ಬೆಂಕಿನಾಗ್ಲಿ ದ್ವೇಷನಾಗ್ಲಿ ಉಳಿಸ್ಲೇಬಾರ್ದು ಅಂತ ಹೇಳ್ತಾರೆ. ಅವಳು ನನ್ನ ದ್ವೇಷ, ನಾನು ಅವಳನ್ನ ಸುಮ್ಮನೆ ಬಿಡಲ್ಲ ಬಿಡಲ್ಲ.
ಛೇ, ಅವ್ರ ಮನೆಗೆ ಬಂದು ನಿಶ್ಚಯ ಮಾಡಿ ಹೋಗಿದಾರ, ಅದು ಗೊತ್ತಿಲ್ಲದೇನೆ ಅವಳನ್ನ ಡಿಸ್ಟರ್ಬ್ ಮಾಡಿದೆ. ಇನ್ಮೇಲೆ ಅವಳನ್ನ ಮನಸ್ಸಲ್ಲೂ ಕೂಡ ನೆನೆಸ್ಕೋಬಾರ್ದು ನೆನೆಸ್ಕೋಬಾರ್ದು.
ಪಾಪ ಸತೀಶ್ ಸರ್, ಅವ್ರ ಹತ್ರ ದೇವಸ್ಥಾನದಲ್ಲಿ ತುಂಬ ಕೋಪದಿಂದ ನಡ್ಕೊಂಡ್ಬಿಟ್ಟೆ. ತುಂಬ ಬೇಜಾರು ಮಾಡ್ಕೊಂಡಿರ್ಬೇಕು. ನಾನು ಯಾಕೆ ಈ ಥರ ನಡ್ಕೊಂಡೆ ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ. ಸರಿ, ಒಂದು ಫೋನ್ ಮಾಡಿ ಸಾರಿ ಕೇಳೋಣ.
ಇವಳ್ಯಾಕೆ ನನಗೆ ಫೋನ್ ಮಾಡ್ತಿದ್ದಾಳೆ? ನಾನು ಇವಳ ಜೀವನದಲ್ಲಿ ಅಡ್ಡ ಬರಬಾರ್ದು ಅಂತ ತೀರ್ಮಾನ ತೊಗೊಂಡಲ್ಲ.
ಅವ್ರು ಯಾಕೆ ಫೋನ್ನ ಕಟ್ ಮಾಡ್ತಿದ್ದಾರೆ? ನಾವು ಆ ಥರ ಮಾತಾಡಿದ್ರಿಂದ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ ಅನ್ಸುತ್ತೆ.
ಹಲೋ
ಹಲೋ,
ಹ್ಞೂ ಹೇಳಿ.
ಏನ್ರಿ ನನ್ನ ಮೇಲೆ ಕೋಪದಲ್ಲಿದ್ದೀರಾ?
ನಾನು ಯಾರೇ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಿಕ್ಕೆ?
ಏನ್ರಿ ನೀವು ಈ ಥರ ಮಾತಾಡ್ತಿದ್ದೀರಲ್ಲ?
ಮತ್ತೆ ಹೇಗೆ ಮಾತಾಡಬೇಕು? ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದು ಕೂಡ ಸರಿನೇ. ಹುಡುಗಿ ಹಿಂದೆ ಹೋಗೋದು, ಅವ್ರನ್ನ ಬೆನ್ನತ್ತು ಮಾತಾಡೋದು, ಇದೆಲ್ಲ ಮಾಡೋದು ಯಾರಿಗಾದ್ರೂ ಕೋಪ ಬರುತ್ತೆ. ಅದು ಅಲ್ಲದೆ ನಿಮಗೆ ಬೇರೆಯವ್ರ ಜೊತೆ ಎಂಗೇಜ್ಮೆಂಟ್ ಬೇರೆ ಆಗಿದೆ.
ಅಯ್ಯಯ್ಯೋ, ನಿಶ್ಚಿತಾರ್ಥ ಇನ್ನೂ ಆಗಿಲ್ಲ. ನನ್ನ ನೋಡ್ಬಿಟ್ಟು ಇಷ್ಟ ಆಗಿದೆ ಅಂತ ಹೇಳಿದಾರಷ್ಟೇ. ನನ್ನ ಮದ್ವೆ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಇಷ್ಟ ಇದೆ ಅಂತ ಹೇಳಿದ್ದಾರೆ.
ಮತ್ತೇನ್ರಿ, ಆಲ್ಮೋಸ್ಟ್ ಮದುವೆಗೆ ರೆಡಿಯಾಗಿರೋ ಹುಡುಗಿಗೆ ಈ ಥರ ಬೆನ್ನತ್ತು ಮಾತಾಡೋದು ಖಂಡಿತ ತಪ್ಪು ಅಂತ ಗೊತ್ತು ನನಗೆ. ಅದಲ್ಲದೆ ನೀವು ನನ್ನ ಜೊತೆ ಕೋಪವಾಗಿ ಮಾತಾಡಿದ್ದು ಕೂಡ ಸರಿನೇ.
ಅದು ಹಾಗಲ್ಲ, ನಾನು ಸ್ವಲ್ಪ ಓವರಾಗಿ ಮಾತಾಡ್ಬಿಟ್ಟೆ. ನನ್ನ ಹತ್ರ ಮಾತಾಡಬಾರ್ದಿತ್ತು. ನಾನು ಇದಕ್ಕೆ ಮುಂಚೆ ಯಾರ ಹತ್ರನೂ ಆ ಥರ ಮಾತಾಡಿದ್ದಿಲ್ಲ. ನನ್ನ ತಪ್ಪೇ ಇದು.
ಪರವಾಗಿಲ್ಲ ಕಣ್ರಿ, ಇನ್ಮೇಲೆ ನಾನು ನಿಮ್ಮನ್ನು ನೋಡಲ್ಲ. ಒಂದು ವೇಳೆ ನೀವು ನನ್ನ ಕಣ್ಮುಂದಿಂದ ಹೋಗ್ತಿರೋದನ್ನು ನೋಡಿದ್ರೂ ಕೂಡ ನಾನು ನಿಮ್ಮನ್ನು ಮಾತಾಡ್ಸಲ್ಲ ಕಣ್ರಿ.
ಅಯ್ಯಯ್ಯೋ, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ?
ನೀವು ನನಗೆ ಮುಂಚೆನೇ ಹೇಳಿರಬೇಕಾಗಿತ್ತು, ನನ್ನ ಜೊತೆ ಮಾತಾಡಬೇಡಿ, ನನಗೆ ನಿಶ್ಚಯ ಆಗ್ತಿದೆ ಅಂತ. ನನಗೆ ಗೊತ್ತಿದ್ದರೆ ನಾನು ಮಾತಾಡ್ತಿರ್ಲಿಲ್ಲ. ಇವಾಗ ಗೊತ್ತಾಯ್ತಾ? ನೀವು ಕೋಪ ಮಾಡ್ಕೊಂಡು ಕಿರ್ಚೋ ಲೆವೆಲ್ಗೆ ಬಂದಿದೆ. ಇನ್ಮೇಲೆ ಮಾತಾಡೋದು ಬೇಡ.
ಹಲೋ, ಅವ್ರ ಪಾಪ ತುಂಬ ಬೇಜಾರು ಮಾಡ್ಕೊಂಡಿರೋ ಹಾಗಿದೆ. ಛೇ, ಯಾಕೆ ಈ ಥರ ಅವ್ರ ಹತ್ರ ಮಾತಾಡ್ಬಿಟ್ಟೆ?
ಇನ್ಮೇಲೆ ನಾನು ಅವಳ ಜೊತೆ ಮಾತಾಡೋದೇ ಇಲ್ಲ.
ಅವ್ರು ನನ್ನ ಮನ್ಸಲಿಲ್ಲ ಅಂದರೆ ನನಗೆ ನೆಮ್ಮದಿನೇ ಇರಲ್ಲ.
ಯಾಕೆ ಮತ್ತೆ ಮತ್ತೆ ಫೋನ್ ಮಾಡ್ತಿದ್ದಾರೆ? ಹಲೋ, ಹೇಳ್ರಿ.
ಏನ್ರಿ ಟಕ್ಕಂತ ಫೋನ್ ಇಟ್ಬಿಟ್ರಲ್ಲ?
ಬೇಡ ಕಣ್ರಿ, ಇನ್ಮೇಲೆ ನನಗೆ ಫೋನ್ ಮಾಡಬೇಡಿ. ನಾನು ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ದಯವಿಟ್ಟು ನನ್ನ ನಂಬರ್ ಡಿಲೀಟ್ ಮಾಡಿ. ಯಾಕಂದರೆ ನನ್ನ ನಂಬರ್ ನಿಮ್ಮ ಫೋನಲ್ಲಿದ್ದರೆ ಬೇರೆ ಯಾರ್ದೋ ನಂಬರ್ ನೀವು ಹುಡುಕ್ಬೇಕಾದ್ರೆ ನನ್ನ ನಂಬರ್ ನಿಮಗೆ ಕಾಣುತ್ತೆ. ಅವಾಗ ಮತ್ತೆ ನನ್ನ ಜ್ಞಾಪಕ ಬಂದರೂ ಬರ್ಬೋದು ನಿಮಗೆ.
ಅದಕ್ಕಾಗಿ ದಯವಿಟ್ಟು ನನ್ನ ನಂಬರ್ನ ನೀವು ಡಿಲೀಟ್ ಮಾಡಿ. ಆದರೆ ನಾನು ಮಾತಾಡಿರೋದು, ನಿಮ್ಮನ್ನು ಅಕಸ್ಮಾತಾಗಿ ನೋಡಿರೋದು, ಇದೆಲ್ಲವೂ ಕೂಡ ನಿಮ್ಮ ಮನಸ್ಸಿಂದ ಡಿಲೀಟ್ ಮಾಡಿಬಿಡಿ. ಇದೇ ನನ್ನ ತೀರ್ಮಾನ.
ಏನ್ರಿ ನೀವು ಈ ಥರ ಮಾತಾಡ್ತಿದ್ದೀರಲ್ಲ? ನಾನ್ ತುಂಬಾ ನಿಮ್ಮನ್ನ ಬೇಜಾರ್ ಮಾಡಿಸ್ಬಿಟ್ನಾ?
ಛೇ ಛೇ, ಅದರಲ್ಲಿ ಏನಿಲ್ಲ ಕಣ್ರಿ. ನಾನು ಇಡ್ತೀನಿ ಇಡ್ತೀನಿ. ಒಳ್ಳೇದಾಯ್ತು, ನನ್ನ ಮನಸ್ಸಲ್ಲಿರೋದನ್ನು ಅವಳ ಮುಂದೆ ನಾನು ಹೇಳಿಲ್ಲ. ಒಂದು ವೇಳೆ ಹೇಳಿದ್ದಿದ್ರೆ ಛೇ ಛೇ ಎಷ್ಟು ಅಸಹ್ಯವಾಗಿರ್ತಿತ್ತಲ್ವಾ. ಸುಮ್ಮನೆ ಹೇಳ್ತಾರ, ಒಂದು ಹುಡುಗಿನ ಪ್ರೀತಿಸೋ ಮುಂಚೆ ಆ ಹುಡುಗಿ ಡೀಟೇಲ್ಸ್ ತಿಳ್ಕೋಬೇಕು ಅಂತ. ನಾವು ಪ್ರೀತಿಸ್ತಿರೋ ಹುಡುಗಿ ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಿದ್ದಾರಾ, ಇಲ್ಲ ಬೇರೆ ಯಾರ ಜೊತೆ ಆದರೂ ನಿಶ್ಚಯ ಆಗಿದೆಯೋ, ನಾವು ಅದನ್ನು ತಿಳ್ಕೊಂಡಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ಸುತ್ತೆ.
ಮತ್ತೆ ಫೋನ್ ಮಾಡೋಣವಾ? ಬೇಡ, ಮತ್ತೆ ಮಾಡಿದ್ರೆ ಚೆನ್ನಾಗಿರಲ್ಲ.